ಇನ್ನು ಜಗತ್ತಿನ ಅತಿ ದೊಡ್ಡ ಆಧ್ಯಾತ್ಮಿಕ ಕಾರ್ಯಕ್ರಮ ಪ್ರಯಾಗರಾಜ್ನಲ್ಲಿ ನಡೀತಾ ಇರುವಂತಹ ಮಹಾಕುಂಭಮೇಳ. ಪ್ರಧಾನಿ ಮೋದಿ ಅವರು ಇವತ್ತು ಹೋದರು. ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ಪಾವನರಾದರು. ಗಂಗಾ ಯಮುನಾ ಸರಸ್ವತಿ ಸಂಗಮದಲ್ಲಿ 3 ಬಾರಿ ಮಿಂದೆದ್ದು ಸೂರ್ಯನಿಗೆ ಅರ್ಘ್ಯವನ್ನು ಸಮರ್ಪಿಸಿದ್ರು.
ಅದು ಏನೋ ತಲೆ ಪೂರ್ತಿ ಮುಳುಗಿಸ್ಲಿಲ್ಲ ಒಂದ್ಸರಿ ಅಂತ ಬೇರೆ ಅಬ್ಜೆಕ್ಷನ್ ಅಪ್ಪ.
ಅವರು
ಅಯ್ಯೋ ಯೂಸ್ಲೆಸ್ ಫೆಲೋಸ್ ತಂದು ಕಂತ್ರಿಗಳ, ಹೋಗಕ್ಕೆ ಯೋಗ್ಯತೆ ಇಲ್ಲ, ಮುಳುಗಿದ್ದವ್ರ ಮೇಲೆ ಕಾಮೆಂಟ್ ಮಾಡ್ತಾರೆ ಪಾಪಿಗಳು ತಗೊಂಬಂದು.
నీచ నీచమన్న మా జాతి మూలమున ఏనాడో అప్రతిష్ట మూట కట్టుకున్న మీరు నేడు జాతి జాతి అని మమ్ము అవహేళన చేయుటయా? ఎంత వివేకమెంత జ్ఞానమెంత కుసంస్కారం.
ಗುರಿಯಾಗಿದೆ. ಮೋದಿ ನಡೆಯಿಂದ ರಾಜಕೀಯ ಉದ್ದೇಶ ಇದೆ ಅಂತ ಕಾಂಗ್ರೆಸ್ ಆರೋಪ. ಆದರೆ ಬಿಜೆಪಿ ಮಾತ್ರ ಮೋದಿ ಪವಿತ್ರ ಸ್ನಾನವನ್ನು ಮಾತ್ರ ಸಮರ್ಥನೆ ಮಾಡಿಕೊಂಡ್ರು.
ಅವರು ಏನೋ ಹೇಳ್ಕೊಂಡ್ರು ಅಥವಾ DK
ವಿಪಕ್ಷಗಳು ಹೌದು ಸರ್, DK Shivakumar ಅವರು ಅಶೋಕ್ ಅವರು ಮಾತಾಡಿದ್ರು, ಅದಕ್ಕೆ ಗರಂ ಆದ್ರು. ನನ್ನ ನಂಬಿಕೆ ನನ್ನ ಭಕ್ತಿ, ಅದನ್ನೇ ಕೇಳೋಣ.
ಹಾಂ ಏನು ಹೇಳಿದ್ರು DK? ನಂಗೆ DK interest ಇದೆ, DK interest ಇದೆ ನನಗೆ. ಹಾಂ DK ಹೇಳ್ರಪ್ಪ.
ನನ್ನ ವೈಯಕ್ತಿಕವಾದ ನಂಬಿಕೆ ಬಗ್ಗೆ ಮಾತಾಡೋಕ್ಕೆ ಯಾರಿಗೂ ಹಕ್ಕಿಲ್ಲ. ನನ್ನ ಭಕ್ತಿ ನನಗೆ ಬಿಟ್ಟಿದ್ದು.
ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಸರ್ಕಾಸಿ JCB ಸಣ್ಣದಾಗಿ ಅದು ಹಳೆ ಕಾಲದಲ್ಲಿ ಹಿಡ್ಕೊಂಡು ಹಿಂಗೆ ತಳ್ಳಿಬಿಟ್ರೆ ಬಗ್ಗತ್ತ ಅದು ಅದು ಎಂತೆಂತ ಭೂಮಿ ಒಳಕ್ಕೆ ಹೋಗ್ಬಿಟ್ಟಿದೆ ಬಡ್ಡೆ. ಎರಡನೇದು DK is right even otherwise.
Yes,
And ನನಗೆ ಆ್ಯಕ್ಚುಲಿ ಖುಷಿ, ಆ ಧೈರ್ಯ ಬೇಕು ಕಾಂಗ್ರೆಸ್ನವ್ರಿಗೆ.
ಮಾತಾಡಕ್ಕೆ
ಮತಗಳನ್ನು ಕಳ್ಕೊಂಡ್ಬಿಡ್ತೀವಿ ಅನ್ನೋ ಭ್ರಮೆ ಮತ್ತು ಭಯದಲ್ಲಿ ಇನ್ನೊಂದು ಸಮುದಾಯ ಮತ್ತು ಧರ್ಮವನ್ನು ಅವಹೇಳನ ಮಾಡುವಂತಹ ಚಾಳಿಯನ್ನು ಬೆಳೆಸ್ಕೊಂಡಿರೋ ಕಾಂಗ್ರೆಸ್ಸಿಗರಿಗೆ DK ಪಾಠ ನನ್ನ ಪ್ರಕಾರ.
Good message.
S
S
S ಪಾಠ DK ಅದಿದು ಕಲ್ತ್ಕೋಬೇಕು ಇದನ್ನ. DK ನನ್ನ ನಂಬಿಕೆ, ನನ್ನ ಇದು ಯಾವ ನಾಟ ಬರೋಕ್ಕಾಗಲ್ಲ ಇದಕ್ಕೆ. ಮೋದಿಗೂ ಅದೇ ಅಪ್ಲೈ ಆಗ್ಬೇಕಲ್ಲ, ಹಾಂ ಆಗ್ಬೇಕಲ್ಲ.
ಎಸ್ 100% ಅದು ಅವರ ನಂಬಿಕೆ, ಅವರ ಭಕ್ತಿ. ಎಸ್, ಹೌದು,
ಅವ್ನು ಯಾವ ಯೂಸ್ಲೆಸ್ ಕಾಂಗ್ರೆಸ್ನವನು ಯಾವ ಹೇಳ್ದವನ ರಾಜಕೀಯ, ಇದೇ ರಾಜಕೀಯ ಉದ್ದೇಶ. ಏನೀಗ ದರ್ಗಾಗೆ ಪುಕ್ಕಟೆ ಹೋಗ್ಬತ್ತೀಯನಪ್ಪ ನೀನು ಮುಸ್ಲಿಮ, ತಲೆಗೆ ಎಲ್ಲ ಕಟ್ಕೊಂಡು ಹೋಗ್ಬಿಡ್ತೀಯಲ್ಲ ಅವಳಿಗೆ, ಯಾಕಪ್ಪ?
ನೀವು ಮಾಡ್ಬೋದಲ್ಲ.
ಅದು ರಾಜಕೀಯ ಉದ್ದೇಶನೇ ಅದು.
ರಾಜಕೀಯ.
ಆ ಅಕ್ಷರ ಕಲ್ತಿದ ತಕ್ಷಣ ನಮ್ ತನಾನೇ ಮರ್ತ್ಬಿಡ್ತಾರ ನಮ್ ಜನ. ನಮ್ ತನ ಮರಿಬಾರ್ದ್ರಿ.
ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟ್ರು ಮೆಕ್ಕಾಗ ಹೋಗ್ತಾನಪ್ಪ, ಅದ್ಯಾಕೆ ಪಾಕಿಸ್ತಾನಲ್ಲಿ ಹೇಳಲ್ಲ? ಹಾ, ಪಾಕಿಸ್ತಾನದ ಪ್ರೈಮ್ ಮಿನಿಸ್ಟರ್ ರಾಜಕೀಯ ಕಾರಣಕ್ಕೆ ಹೋಗಿದ್ದಾನೆ ಮೆಕ್ಕಾಗೆ ಅಂತ ಯಾಕೆ ಹೇಳಲ್ಲ? ಅಯ್ಯೋ, ಕಂತ್ರಿಗಳನ್ನು ತಂದು ನಮ್ಮ ದೇಶದಲ್ಲಿ ಕುಂಭಮೇಳಕ್ಕೆ ಹೋಗಿ ಬಂದೊಂದು ರಾಜಕೀಯ ಅಂತ ಹೇಳ್ತೀರಾ ಕಚಡಗಳು. ಅದ್ಯಾಕಲ್ಲಿ ಹೇಳಲ್ಲ?
ಇದು ಕಣ್ಣಿಗೆ ಕಾಣಲ್ಲ.
ಯಾಕೋ ಹೇಳಲ್ಲ? ಹೋಗಕ್ಕೆ ಯೋಗ್ಯತೆ ಇಲ್ಲದೆ ಇದ್ರೆ ಬಾಯಿ ಮುಚ್ಕೊಂಡು ಇರಿ.
ಚೆನ್ನಾಗಿ ಹೇಳಿದ್ರಿ.